ಆತನ ಗಿರ್ಜವ, ಮುಗಿತನ ನಿನ್ ಮಾತಾಡುದು? ನಾ ಮಾತಾಡ್ಲೇ ಇನ್ನ? ಹೌದ, ನಿನ್ಗ ಸಿಟ್ಟು ಬಂದತಿ ಕರೆ, ನಾ ಏನದ ತಪ್ಪಂತ ಹೇಳಾಕತ್ತಿಲ್ಲ. ಯಾರಿಗೇ ಆದ್ರೂ ತಾವ್ ಮಾಡ್ಲಿಕ್ ತಪ್ಪು ಅವ್ರು ಮಾಡ್ಯಾರ ಅಂತಂದ್ರ ಸಿಟ್ಟು ಬಂದ ಬರ್ತತಿ. ಹಾ, ನಿನಗ ಕಳ್ಳಿ ಅನ್ಬಾರ್ದಿತ್ತವ್ರು ಅಂದಾರ, ತಪ್ಪಾಗೇತಿ. ನಾ ಏನ ನಿನ್ ತಪ್ಪಂತ ಹೇಳಾಕತ್ತಿಲ್ಲ, ಆದ್ರ ಆಕಿ ಹೇಳಾಕತ್ತಾಳ ನಿನಗ. ಹಾ, ಎಷ್ಟ್ ಸತಿ ಮಾತಾಡ್ಸ್ಬೇಕಿ, ಹಿಂಗ ಹಿಂಗ ಆಗೇತ್ಲೆ ಹೇಳ್ತೇನೆ ನಿನಗ ಏನೇನ್ ಆಗೇತ್ ಅನ್ನೋದು ಅಂತ ಹೇಳಿ ಎಷ್ಟ್ ಸತಿ ಮಾತಾಡ್ಸಕತ್ತಾಳ ಆಕಿ. ಅಂದ್ರೂ ನೀನ ಸಿಟ್ ಮಾಡ್ಕೊಂಡು ಸಿಟ್ ಮಾಡ್ಕೊಂಡು ಆಕಿ ಮಾತಾಡ್ಸವಲ್ಲ. ಆ ಮಾತ್ ಬಿಟ್ರ ಏನಾಗಿರ್ಜವ ಇದು? ಆಕಿ ಮಾತನ್ ಕೇಳಲ್ಲ ನೀನ. ಹಾ, ಮಾತ್ ಕೇಳುಲೆ ಏನು ಮಾಡುಲೆ, ಹಂಗ ಸಿಟ್ ಮಾಡ್ಕೊಂಡ್ರೆ ಈ ಜಗಳ ಮುಗಿದೇ ಇಲ್ಲ, ಮುಂದುವರ್ಸ್ಕೊಂಡ್ ಹೊಕ್ಕತ್ ಹಂಗ. ಹಾ, ನೀನು ಮಾತ್ ಬಿಡ್ತಿ, ಆಕಿ ಮಾತ್ ಬಿಡ್ತಾಳ, ಒಬ್ರಿಗೊಬ್ರು ಮುಖ ನೋಡ್ಕೊಂಡು ಮೂಗ್ ಮುರಿದಾಡ್ಕೊಂಡು ಇರುದಕತಿ. ಆಜು ಬಾಜು ಮನ್ಯಾಗ ಹಂಗಿರಾಕ ಆಗುದಿಲ್ಲ ಗಿರ್ಜವ. ಹಾ, ಗೆಳತ್ಯಾರ ಅಂದ್ಮೇಲೆ ಒಬ್ರಿಗೊಬ್ರು ಬೇಕ, ಆಜು ಬಾಜುದಾರ ಒಂದಲ್ಲ ಒಂದ್ ಟೈಮ್ನಾಗ ಬೇಕಾಕತಿ. ಹಾ, ಹಂಗ ಮಾತ್ ಬಿಟ್ಕೊಂಡ ಬಿಟ್ಕೊಂತ ಅಡ್ಡಾಡಿರ ಏನ್ ಚಂದ ಹೇಳಿ? ಒಬ್ರಿಗೊಬ್ರಿಗೆ ಹಂಗ ಜಗಳ ಮಾಡುದು ಕೂಡುದು ಎಲ್ಲ ಇರುದ. ಗಿರ್ಜವನ ಹೇಳುದ್ ಕೇಳಿಲ್ಲ, ನಾನು ಹೇಳಿಂದೆ ನನ್ ಗಂಡಗ ನೀ ತಗೊಂಡಿಲ್ಲ ಹಂಗಿಲ್ಲ ನೀನು ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಆಕಿಗೆ ಹೇಳ್ಬೇಡ್ರಿ ಅಂತ ಅಂದೆ ನಾನು. ಆದ್ರೂ ಅವ್ರು ಸಿಟ್ನ್ಯಾಗ ಹಂಗ ಅಂದ್ಬಿಟ್ರೆ. ಅಲ್ಲ, ಹಂಗ ಅಂದಿದ್ದವ್ರು ಸರಿ ಅಂತ ಹೇಳಕತ್ತಿಲ್ಲ ನಾನು, ತಪ್ಪದ. ಮೊದ್ಲ ಐವತ್ ಸಾವಿರ ರೂಪಾಯಿ ಕಳೆದಿದ್ದೊಂದು ಟೆನ್ಷನ್ ಇತ್ತ ನನ್ ಗಂಡಗ. ಅದ್ರಾಗ ಆಕಿ ಮಂಜುಳಾ ಒಬ್ಬಾಕಿ ಹಂಗ ಮಾತಾಡಿಲ್ವಾ, ಆಕಿ ತಲಿ ಕೆಡುವಂಗ ಮಾತಾಡಿಳ, ಎಲ್ಲ ನಿನ್ ಮೇಲೆ ಬರುವಂಗ ಮಾತಾಡ್ಬಿಟ್ಲಾಕ ನನ್ ಗಂಡನ್ ಮುಂದೆ. ಅದಕ್ಕೆ ಅವ್ರು ಸಿಟ್ಟಿನ ಎಳೆದಾಗ ನಿನ್ ಮನಿ ಮುಂದೆ ಬಂದು ಅಷ್ಟು ಗದ್ಲ ಹಿಡ್ಸಿರೋರು. ಅಷ್ಟಕ್ಕ ಅವ್ರು ನಿನ್ ಮನಿಗ್ ಬಂದು ನೀ ತಗೊಂಡಿ ಅಂತ ಹೇಳುವಾಗ ಹೇಳೇನ್ ನಾನು ಅವರಿಗೆ, ನಾ ಏನ್ ನಿನ್ ಮೇಲೆ ಅನುಮಾನ ಪಟ್ಟಿಲ್ವಾ ಗಿರ್ಜವ, ನೀನು ಎಂತಾಕಿದೆ ಅನ್ನೋದು ನನಗೆ ಗೊತ್ತೈತಿ, ಆ ನಿನ್ ಬಗ್ಗೆ ನನಗೆ ಗೊತ್ತಿಲ್ಲನೆ? ನಮ್ ಕಡೆಯಿಂದ ತಪ್ಪಾಗೈತಿ, ನನ್ ಗಂಡ ಹಂಗ ಅನ್ನಕ್ ಹೋಗ್ಬಾರ್ದಿತ್ತ, ಏನ ಟೆನ್ಷನ್ಯಾಗ ಅಂದ್ಬಿಟ್ಟಾನ, ತಪ್ಪಾಗೈತಿ ಗಿರ್ಜವ, ಕ್ಷಮಸ್ ಅಂತ ಹೇಳಿ ಕೇಳಾಕತ್ತೇನ್ ನಾನು. ಅವ್ರ ಪರವಾಗಿ ನಾ ಕೇಳ್ಕೊಕತ್ತೇನ್ ನೀನು. ಯಾರಿಗೇ ಆದ್ರೂ ಕಳ್ಳಿ ಅಂತಂದ್ರೆ ಸಿಟ್ ಬಂದ ಬರ್ತೈತಿ. ಆ ಅವ್ರು ತಗೋಲಾರ್ದನ ಕಳ್ಳಿ ಅನ್ಸ್ಕೋಕ ಬಾ ಸಿಟ್ ಬರ್ತೈತಿ, ನನಗೆ ಗೊತ್ತೈತೆ ಗಿರ್ಜವ. ಆ ನಾನೇನ್ ನಿನಗ ನೀ ಬೇಕಂತ ಮಾಡಾತಿ ಅಂತ ಹೇಳಾತಿಲ್ಲ, ನಿನಗೆ ಸಿಟ್ ಬಂದೈತಿ, ಬೇಕಂದ್ರ ಒಂದ್ ಎರಡು ಹೊಡ್ತಾ ಹೊಡೆದ್ ಬಿಡ್ ನನ್ನ, ಆದ್ರ ಹಿಂಗ್ ಮಾತ್ ಬಿಟ್ಟು ಅಡ್ಡಾಡ್ಬೇಡವಾ. ಬೇಕಿದ್ರೆ ಹೇಳಿ, ಎಷ್ಟು ಸತ ನಿನಗ ತಪ್ಪಾಗೈತಿ ತಪ್ಪಾಗೈತಿ ಅಂತ ಕೇಳ್ಬೇಕಂತ ಹೇಳ್ಬಿಡು, ಅಷ್ಟು ಸತ ಕೇಳ್ತೇನೆ ನಾನು. ನೀ ಮಾತ್ರ ನನ್ ಕೂಡ ಮಾತ್ ಬಿಟ್ಟು ಹಿಂಗ್ ಮಕ ಉಬ್ಬಿಸ್ಕೊಂಡು ಅಡ್ಡಾಡ್ಬೇಡವಾ. ಅದೇನ ಬೇಕಂತ ಆಗಿದ್ ತಪ್ಪಲ್ಲ, ಆ ಸಂದರ್ಭ ಹಂಗಿತ್ತ ಹಂಗಾಗ್ಬಿಡ್ತ, ಆಗ್ಬಾರ್ದಿತ್ ಕರೆ ಆಗೈತಿ, ಏನ್ ಮಾಡಕತ್ತಿ ಹೌದಿಲ್ಲ? ಆ ತಪ್ಪಾಗೈತೆ ಅಂತ ಕೇಳ್ತೇನೆ, ಕ್ಷಮಿಸುದು ಬಿಡುದು ನಿನಗ್ ಬಿಟ್ಟಿದ್ ಗಿರ್ಜವ. ನಾ ಯಾವತ್ತೂ ನಿನ್ ಮೇಲೆ ಅನುಮಾನ ಪಟ್ಟಿಲ್ಲ, ಆ ಪಡುದೂ ಇಲ್ಲ. ನೀ ನನ್ ಮನಿಗ್ ಬಂದ್ರೆ ಹೆಂಗಿರ್ತಿ ಅನ್ನೋದು ನನಗೆ ಗೊತ್ತೈತಿ, ನೀ ಎಂತ ಹೆಣ್ಮಗಳು ಅನ್ನೋದು ನಂಗೆ ಗೊತ್ತೈತಿ, ಆ ನಮ್ ಗೆಳತನ ಎಂತ ಅನ್ನೋದು ನಂಗೆ ಗೊತ್ತೈತಿ. ಆಗಿರ್ತವ ನಾ ಒಟ್ಟ ನಿನ್ ಮೇಲೆ ಅನುಮಾನ ಪಟ್ಟಿಲ್ಲ, ಪಡುದೂ ಇಲ್ಲ. ಅವತ್ತ ಹಂಗ ಅನ್ಬಾರ್ದಿತ್ತ, ಆ ಅಂದ್ ಬಿಟ್ಟತಿ, ಜಗಳ ಮಾಡ್ಬಾರ್ದಿತ್ತ, ನಿನ್ ಕೂಡ ಮಾಡ್ಬಿಟ್ಟತಿ, ಏನು ಮಾಡಕ್ ಬರುದಿಲ್ಲ ಈಗ. ಆ ಅದನ್ನ ಹಿಂದ್ ಹೋಗಿ ಎಲ್ಲ ಸರಿಪಡ್ಸಕ್ ಆಗುದಿಲ್ಲ, ತಪ್ಪಾಗೈತೆ ಏನು ಮಾಡಕ್ ಆಗುದಿಲ್ಲ. ಅದಕ್ಕಂತೇಳಿ ನಾನು ತಪ್ಪಾಗೈತೆ ಅಂತ ಕೇಳ್ಕೊಕತ್ತ ನಿನ್ನ. ಕರೆಗೂ ಲೇಗಿಜವನ ಕರೆ ಹೇಳಾಕತ್ತಾನಿ, ನೀ ಮಾತ್ ಬಿಟ್ಟಿದ್ದಕ್ಕ ನನಗೆ ಎಷ್ಟು ಸಂಕಟ ಆಗಕತ್ತ ಗೊತ್ತನ? ನಾನು ನೀನು ಪಾರಕ್ಕ ಎಷ್ಟು ಚಂದ ಮಾತಾಡ್ತಿದ್ವಿ ನಾವು, ಆ ಮಾತಾಡ್ಕೊಂತ ಕುಂದಿರ್ತಿದ್ವಿ ಇಲ್ಲಿ ಪಾರಕ್ಕಾರ ಮನಿ ಮುಂದೆ. ಈಗ ಎರಡು ದಿನ ಆತ ನನಗೆ ಏನ್ ಮಾಡಕ್ಕೂ ಮನಸ್ಸಾಗವಲ್ದು, ಪಾರಕ್ಕಾರ ಮನಿಗೂ ಬಂದಿಲ್ಲ ನಾ ಕೇಳ್ಬೇಕಂದ್ರಕಿನ. ನನ್ ಮಗ ಸತಿ ಕೇಳಾಕತ್ತಾನ, ಏನಾಗೈತ್ ಬಿ ನಿನಗ, ಹಿಂಗ್ಯಾಕದಿ, ಆ ಸಪ್ಪಗ ಯಾಕದಿ, ಏನು ಮಾತಾಡವಲ್ಲಿ, ಯಾರ ಮನಿಗೂ ಹೋಗುವಲ್ಲಿ, ಏನಾಗೈತ್ ನಿನಗಂತ ಕೇಳಾಕತ್ತಾನ. ಅಷ್ಟ ಒಂಥರ ಆಗ್ಬಿಟ್ಟತ್ ನನಗೆ, ಯಾರು ಕೂಡ ಮಾತಾಡಕ ಮನ್ಸಾಗವಲ್ದು ನೀನ್ ಕೂಡ ಮಾತಾಡ್ಲಿದ್ದಕ್ ನಾನು. ಕರೆಗುವ ಒಂದಿಟ ನಾನು ನಿಮ್ಮ ಮನೆ ಕಡೆ ಬರ್ಲಿಲ್ಲ ಅಂದ್ರೆ ನೀನ ಬರ್ತಿದ್ದಿ, ಬಾರ ಕಲವ ಏನ್ ಮಾಡಕತ್ತಿ, ಬಾ ಹೋಗುನ್ ಬಾ ಪಾರಕ್ಕನ್ ಮನೆ ಕಡೆ ಅಂತ ಹೇಳಿ ನೀನ ಕರ್ಕೊಂಡ್ ಬರ್ತಿದ್ದಿ. ಹಾರೇ ಇದ್ರು ಬಂದಿದ್ ಮಾಡ್ಕೊಂತೆ ಬಾ ಅಂತ ಹೇಳಿ ಕರ್ಕೊಂಡ್ ಬರ್ತಿದ್ದಿ ನೀನ. ಯಾರ್ ದಿನ ಆತ್ ನೀ ನಮ್ಮ ಮನೆಗೂ ಬಂದಿಲ್ಲ, ನಾನು ಮಾತಾಡ್ಸಿನೂ ಇಲ್ಲ, ನನಗೆ ಹೆಂಗ ಆಬಾರ್ದ್ಲಿ? ಪ್ಯಾಟಿಗೆ ಹೋಗಾಕ ಕರ್ಯಾಕ್ ಬರ್ತಿದ್ದಿ, ಹಾ ನನ್ನಾರ ಕರಿತಿದ್ದಿ, ಪಾರಕ್ಕನಾರ ಕರಿತಿದ್ದಿ, ಇಬ್ಬರನ್ನು ಕರ್ದಿಲ್ಲ ನಿನ್ನೆ, ಒಬ್ಬಕ್ಕೆ ಹೋಗಿ, ಹಾ ನನಗೆ ಗೊತ್ತಾತ್ ನೀ ಒಬ್ಬಕ್ಕೆ ಹೋಗಿ ಅಂತೇಳಿ ನನಗೆ ಎಷ್ಟು ಸಂಕಟ ಆತ್ ಗೊತ್ತನ?
ಕರೆಗುವ ನನಗೇನು ಮಾಡಾಕ ಮನ್ಸ್ ಬರ್ವಲ್ದು. ಪಾರಕ್ಕನ್ ಮುಂದೆ ಅದನ್ನ ಹೇಳಕತ್ತಿದ್ ನೋಡ್ ನಾ ಈಗ. ಆಕಿನ ಅದ್ ಇಲ್ ತಡಿಲೆ ಮಾತಾಡುನ ಗಿರ್ಜೋನ್ ಕೂಡ ಹೆಂಗಾರ ಮಾಡಿ ಮತ್ ಮಾತಾಡುವಂಗ್ ಮಾಡು ಅಂತ ಹೇಳಿ ಸಮಾಧಾನ ಮಾಡಾಕತ್ತಿದ್ಲ ನನಗ. ನೋಡ ಗಿರ್ಜವ ಎಷ್ಟು ಸಂಕಟ ಮಾಡ್ಕೊಂಡಾಳ ಅಂತೇಳಿ ನನಗೂ ಗೊತ್ತಿದ್ದಿದ್ದಿಲ್ಲ ಅದ. ಈಗ ಹೇಳಿಲಕ್ಕ ಈಗ ಗೊತ್ತಾತ್ ನನಗ. ಇಷ್ಟೆಲ್ಲ ಆಗೈತೆ ಅನ್ನೋದು ನನಗ ಒಂದೀಟು ಗೊತ್ತಿಲ್ಲ, ಯಾರು ಹೇಳಿಲ್ಲ ನನ್ ಮುಂದೆ. ನಾ ಅದಕ್ಕೆ ಯಾರ್ ದಿನ ಆತು ಕಲ್ಲವ ಗಿರ್ಜವ ಯಾಕೆ ಬಂದಿಲ್ಲ ಇವ್ರ ಮನಿ ಕಡೆ, ಯಾಕೆ ಬಂದಿಲ್ಲ ಇವ್ರ ಅಂತ ಹೇಳಿ ದಾರಿ ನೋಡಕತ್ತಾನಿ. ನನಗೂ ಬರಕಾಗ್ಲಿಲ್ಲ ನಿಮ್ಮ ಮನಿಗಳ ಕಡೆ, ಹಂಗಾಗಿ ಬರ್ತಾರ ಬಿಡು ಬರ್ತಾರ ಬಿಡು ಅಂತ ಸುಮ್ಮನೆ ಆದ್ ನಾನು. ಇಷ್ಟೆಲ್ಲ ಗದ್ಲಾಗೈತಿ, ಇಷ್ಟ ಹನಗ್ಲಾಗೈತೆ ಅನ್ನೋದು ನನಗೊಂದೀಟು ಗೊತ್ತಿಲ್ವಾ? ಗೊತ್ತಿದ್ದಿದ್ರೆ ನಾನು ನಿನ್ನೆ ಬರ್ತಿದ್ನಿ, ಹಾ ನಿನ್ನೆ ಬಂದೆ ಜಗಳ ಬಗೆ ಹರಿಸ್ತಿದ್ನಿ. ನನಗೇನು ಗೊತ್ತಾ ಇಲ್ಲ, ಈ ಕಲ್ಲೋ ಬಂದ್ ಹೇಳಿದಾಗ ಗೊತ್ತಾತು. ಅಲ್ಲೇ ಗಿರ್ಜವ, ತಪ್ಪು ಮಾಡೋದು ಸಹಜ. ಹಾ ಮನುಷ್ಯ ಅಂದ್ಮೇಲೆ ತಪ್ಪು ಮಾಡೇ ಮಾಡ್ತಾನೆ. ಈಗ ಕೀ ಕೇಳ್ಕೊಕತ್ತಾಳೆ ತಪ್ಪಾಗೈತ್ವಾ ನಮ್ದು ಅಂತ ಹೇಳಿ. ಹಾ ಮತ್ತಿನ್ ಯಾಕೆ ಮಾತ್ ಬಿಡುದು ಹೇಳು? ಮನುಷ್ಯಾಗ ಕ್ಷಮಿಸು ಗುಣ ಇರ್ಬೇಕ ಗಿರ್ಜವ. ಹಾ ನನಗ್ ಗೊತ್ತೈತಿ ನಿನ್ ಚಲೋ ಗುಣ ಐತಂತ ಹೇಳಿ. ಅಷ್ಟು ತಪ್ಪಾಗೈತೆ ತಪ್ಪಾಗೈತೆ ಅಂತ ಕೇಳ್ಕೊಕತ್ತಾಳೆ. ಮತ್ತ ಇನ್ನು ಮ್ಯಾಲೂ ಮಾತ್ ಬಿಟ್ಟೆ ಅಂದ್ರೆ ಚಲೋ ಇರುದಿಲ್ಲ ಗಿರ್ಜವ ಇದು. ನೋಡ್ ಹೇಳುವಂಗ ಇಷ್ಟೆಲ್ಲ ಹೇಳೆ ನಾವು ಏನ್ ಮಾಡ್ತಿ ನೋಡ್ವಾ, ನಿನಗೂ ಎಲ್ಲಾ ತಿಳಿತೈತಿ. ಹಾ ಮೊದ್ಲಿನಂಗ ಇರುನ್ ಗೆಳತ್ಯಾರಟ್ರು ಅಂತಂದ್ರ ಅದೊಂದ್ ಮಾತು, ಮತ್ತಿಲ್ವಾ ನಾ ಮಾತಾಡೋದೇ ಇಲ್ಲ ಮಾತಾಡ್ಬಿಡ್ತಾನಕಿ ಕೂಡ ಅಂದ್ರ ಅದೊಂದ್ ಮಾತು. ಏನ್ ಮಾಡ್ತಿ ನೋಡ ಗಿರ್ಜವ, ನಿನಗ್ ಬಿಟ್ಟಿದ್ದು.
ಆತ್ ತಗೋರ ಪಾರಕ್ಕ. ಹ್ಮ್ ಗೊತ್ತಿತ್ತು ನನಗ ಆಕೇನು ಅನ್ನುದಿಲ್ಲ ಅಂತ ಹೇಳಿ. ಹ್ಮ್ ಆಕಿ ಮಂಜುಳನ ಎಲ್ಲ ಮಾಡಿದ್ದನ್ನು ಗೊತ್ತಿತ್ತ ನನಗ. ಆದ್ರೂ ಇರ್ಲಿ ಅಂತೇಳಿ ಏನ ಮಾತ್ ಬಿಟ್ನಿಕಿ ಕೂಡ ಅಷ್ಟ. ನೋಡು ನಿಕಿನ ತಾನಾಗೆ ಬಂದ್ ಮಾತಾಡ್ತಾಳ ಇಲ್ಲ ಅಂತೇಳಿ ಹಂಗ ಮಾಡಿ ನಾನು. ಹ್ಮ್ ನನಗೆ ಗೊತ್ತೈತಕ್ಕೆ ಎಂತಾಕೆ ಅನ್ನೋದು ನನಗೆ ಗೊತ್ತಿಲ್ಲನ ಪಾರಕ್ಕ, ನೀವಿಬ್ರು ಎಂತಾರ ಅನ್ನೋದು. ಹಂಗ ನೋಡುನ ಮಾತಾಡ್ತಾಳಿಲ್ಲ ಬಂದ್, ಹಾ ಇದನ್ನೆಲ್ಲ ಬಗೆ ಹರಿಸ್ತಾಳಿಲ್ಲ ನೋಡುನ ಅಂತ ಹೇಳಿ ಮಾತ್ ಬಿಟ್ ನಾನು. ಹಂಗಂತೇಳಿ ಬೇಜಾರಾಗಿಲ್ಲ ಅಂತೇನಿಲ್ಲ, ಬೇಜಾರಾಗಿತ್ತ. ಆದ್ರೆ ಆಕಿದೇನು ತಪ್ಪಿದ್ದಿದ್ದಿಲ್ಲಲ್ಲ. ಅಲ್ಲಿ ಬಂದಾಗೂ ಹೇಳಾತಿದ್ಲಕಿ ಗಿರ್ಜವ ಏನು ಮಾಡಿಲ್ರಿ ಏನು ಮಾಡಿಲ್ರಿ ಅಂತ ಹೇಳಿ ಆಕಿ ಗಂಡಗ. ಹಾ ಆಕಿ ಗಂಡ ಮಾತ್ ಕೇಳಲಿಲ್ಲ, ಅವ ಒಂದ್ ಸ್ವಲ್ಪ ಬೇದಾಡಿದ. ಆಮೇಲೆ ಗೊತ್ತಾತಲ್ಲ ರೊಕ್ಕ ತಗೊಂಡಾರ ಯಾರ ಅಂತ ಹೇಳಿ.
ಅಂದ್ರೆ ಈಗ ನನ್ ಮ್ಯಾಲ ನಿನಗ್ ಸಿಟ್ಟಿಲ್ಲ ಗಿರ್ಜವ?
ಆ ಐತ್ಲೆ ಇತ್ತು. ಈಗ ಒಂದ್ ಈಟ್ ಕಡಿಮೆ ಆತು. ಹಾ ಒಂದ್ ಈಟ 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 ಕಡಿಮೆ ಆತು, ಇನ್ನ ಬಾಳ ಐತಿ.
ಸಿಟ್ಟ್ಯಾಕೆ ಸಿಡಿಕ್ಯಾಕೆ ನನ್ನ ಜಾನ, ಇಟ್ಟಿರುವೆ ನಿನ್ನ ಮ್ಯಾಲೆ ನನ್ನ ಪ್ರಾಣ. ಒಟ್ಟಿಗೆ ಇರುವ ಒಟ್ಟಾಗೆ ಮಡಿವ, ಕಟ್ಟಾನಿ ಕೊಟ್ಟೆನ್ನ ಕೈಗೊಳ್ಳುವ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹಜೀವಿ ನೀನು ಸ್ನೇಹಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರು ಪ್ರೇಮ ಜೀವಿ. ಓ my friend, ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು, ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. Oh my friend, oh my friend.
ಇಂತಾದಕ್ಕೇನ್ ಕಡಿಮೆ ಇಲ್ಲ ಕಲವ ನೀನು. ಕುಣಿಯಾಕತ್ ನೋಡು, ಒಂದೀಟ್ ಖುಷಿ ಆಗಂಗೇ ಇಲ್ಲ. ಹಾ ಕುಣಿಯಾಕ ಚಲೋ ಮಾಡ್ತಾಳ
ಗಿರ್ಜವ ಮಾತಾಡಕತ್ತಿ? ಹಾ ಅಂತೂ ಇಂತೂ ಮಾತಾಡಕತ್ಲು ಗಿರ್ಜವ ನನ್ ಕೂಡ. ಪಾರಕ ಗಿರ್ಜವ ಮಾತಾಡಕತ್ಲು. ಅಂತೂ ಇಂತೂ ಗಿರ್ಜವನ್ ಬಾಯಿಂದ ಮಾತು ಬಂತು. ಅಂತೂ ಇಂತೂ ನಾವ್ ಗೆಳತ್ಯಾರ ಒಂದಾಗ ಆಯ್ತು. ಯವ್ವ ಖುಷಿ ನೋಡಿ ಇಬ್ಬರದು. ಅಂತೂ ಇಂತೂ ಇಬ್ಬರದು ಜಗಳ ಬಗ್ಗೆ ಹರಿದು ಮಾತಾಡಕತ್ರಲ್ರಿ, ಅಷ್ಟ ಸಾಕ್ ನನಗ. ಹೂನ ಪಾರಕ, ಇದಕ್ಕೆಲ್ಲ ಕಾರಣ ನೀನ ನೋಡುವ. Thank you ನಾ ಪಾರಕ. ಓಕೆ ಓಕೆ, ಹಾ thank you. ನೀವು ಒಂದಾದ್ರಲ್ಲ ಅಷ್ಟ ಸಾಕು. ಇನ್ನು ಮೇಲೆ ನಮ್ಮ ಮೂರು ಮಂದಿನೂ ಯಾರು ಬೇರೆ ಮಾಡಕ್ಕಾಗುದಿಲ್ಲ, ಮೂರು ಮಂದಿ ಕೂಡೇ ಇರುಂಡ್ರಲ್ಲೇ.
ಹೂನ ಪಾರಕ್ಕ.
ಬಿಸಿಲೇ ಇರಲಿ ಮಳೆಯೇ ಬರಲಿ ಚಳಿಯೇ ಇರಲಿ, ನಾವ್ ಗೆಳತ್ಯಾರ ಯಾವಾಗಿದ್ರು ಒಂದೇ ಒಂದೇ ಒಂದೇ, ಮೂರು ಮಂದಿ ಒಂದೇ.
ಹಲೋ ಹಲೋ, ಹಾ ಹೇಳ ಕಲ್ಲವ, ಕೇಳಿಸ್ವಲ್ದು? ನಾ ಮಾತಾಡೋದು ಕೇಳಿಸ್ವಲ್ದು? ನನ್ ಗಂಡ ಕುಂತಾನ ಇಲ್ಲಿ, ಅದಕ್ಕೆ ಕೇಳಿಸ್ವಲ್ದು ನೋಡು.
ಅಲ್ಲ ಈಕಿನ ನಾ ಏನ್ ನೆಟ್ವರ್ಕ್ ಹಿಡ್ಕೊಂಡು ಕುಂತೀನಿ, ಆಕಿ ಫೋನ್ ಯಾಕೆ ಕೇಳಿಸ್ಲಿಲ್ಲ ಅಂತ ಅದಕ್ಕೆ ನಾನು ಕಾರಣ ಅಂತ ನೋಡು.
ಏರಿ ಸುಮ್ಮನೆ ಕುಂದಿರಂದಿಟ್ಟ, ಮೊದ್ಲೇ ಇಲ್ಲಿ ಫೋನ್ಯಾಗ ಕೇಳಿಸ್ವಲ್ದು ಏನು ಮಾತಾಡಿದ್ದು, ನೀವೊಬ್ರು ವಟ ವಟ ಅಂತ ಹಚ್ಬಿಟ್ಟಿರಿ, ಸುಮ್ಮನೆ ಕುಂದಿರಿ. ಹಾ ಹಲೋ ಕಲ್ಲವ, ಹೇಳ. ಹಾ ಹಾ ಹೌದನ? ಹಾ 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 ಹ್ಞೂ ಆತ್ ತಗೋ, ಈ ಸದ್ಯ ರೆಡಿ ಆಕೇನ್ ತಗೋಣ, ನಾ ಏನ ರೆಡಿನೇ ಅದಾನಿ, ನೀವು ಬಾಕಲ್ದಾಗ ಬಂದ್ ಗುಟ್ಲೆ ಬಂದ ಬಿಡುದ. ಹಾ ಹಾ ಆತ್ ತಗೋ, ಆತ್ ಆತ್ ಚಿಂತೆ ಮಾಡ್ಬಿಡ್ ತಗೋ, ಬರ್ತೇನೆ ತಗೋಣ. ಎಲ್ಲಿ ತಡವ? ಏನಿಲ್ಲ ಹಾರೆ ಸೋಗ್ಲಾಡಿ ಮಾಡ್ಕೋಕತ್ತಾಳೆ, ನಂದೇನಿಲ್ದ ಬಂದ್ಬಿಡ್ರಿ ನೀವು ಬಾಕಲಾಗಿ, ಸದ್ಯ ಬರ್ತೇನೆ ತಗೋಣ, ಕರ್ಕೊಂಬನ್ನಿ ರೂಪೋನ್.
ಏನಂತ ಏನಾತ, ಎದಕ್ಕಷ್ಟು ಅರ್ಜೆಂಟ್ ಮಾಡಕತ್ತಿ, ಏನಾತ ಹೇಳಿಲೆ?
ಅಯ್ಯ ತಡೀರೊಂದಿಟ್ಟು, ಫೋನ್ ಇಡು ಮಟ ಪುರ್ಸೊತ್ತಿಲ್ಲ ನೋಡಿ ನಿಮಗೆ. ಹಂಗೆ ಫೋನ್ ಫೋನ್ಯ ಮಾತಾಡ್ತಿರ್ತೀವಿ, ಅವಾಗ ಚಾಲೂ ಮಾಡ್ತಾರೆ, ಯಾರು ಏನಾತು ಏನಾತು ಹೆಂಗಾತು ಅಂತ ಹೇಳಿ. ಕಲ್ಲ ಫೋನ್ ಹಚ್ಚಿದ್ಲ ಪ್ಯಾಟಿಗೆ ಹೋಗಾಕ, ಆ ರೂಪೋಗ ಕಿವ್ಯಾನ ತಗೋಬೇಕಂತ, ಅದಕ್ಕ ಫೋನ್ ಹಚ್ಚಿದ್ಲ, ಲಘೂನ ಹೋಗ್ಬೇಕ್ ನಾ ಈಗ.
ಅಲ್ಲ ರೂಪೋ ಕಿವ್ಯಾನ ತಗೋದಿದ್ರ ಕಲ್ಲವ್ ನಿನಗೆದಕ್ ಫೋನ್ ಹಚ್ಚಿದ್ಲ?
ಅಯ್ಯ ರೂಪವ ಕಲ್ಲ ಫೋನ್ ಹಚ್ಚಿ ಹೇಳ, ಆಕೆನ ಹಾರೆ ಮಾಡತ್ತ ಅಂತ ರೂಪೊಂದ್ ದಿನ ಹಾರೆ ಮುಗ್ದಿಲ್ಲಂತ, ಅದಕ್ಕ ಕಲ್ಲವ ತಾನ ಹಚ್ಚ ನನಗೆ ಹೇಳಿಳ. ಈಗ ಮೂರು ಮಂದಿ ಕೂಡ ಹೊಕ್ಕೇವಿ. ಇನ್ನ ಏನಾರ ಐತೆನ ಹೇಳುದು ನಿಮ್ದು? ಕೇಳುದು ಹೇಳುದು ಹೇಳ್ರಿ, ಇನ್ನ ಏನೇನದಾವ ನೀವು ಕೇಳ್ಬಿಡ್ರಿ, ಈಗ ಹೇಳ್ತಾನಂತ.
ಅಲ್ಲ ಆಗಲೇ ನಿನಗೆ ಒಂದು ಕಪ್ ಚಾ ಮಾಡ್ಕೊಡನ್ಯಾನ, ಅದಕ್ಕೆ ಯವ್ವಾ ಕಾಲು ಯವ್ವಾ ಕಾಲು ಕಾಲು ಹರಿಯಾಕತ್ತ ನಾನು ಏಳಾಕ್ ಬರ್ವಲ್ದು ನಿಂದ್ರಾಕ್ ಬರ್ವಲ್ದು ಅಂದಿ. ಈಗ ಪ್ಯಾಟಿಗೆ ಹೋಗುದಂದ್ಕುಟ್ಲೆ ಹೆಂಗೆ ಹುರುಪ್ಲೆ ಎದ್ದಲ್ಲ? ಪ್ಯಾಟಿಗೆ ಹೋಗಾಕ ಏನು ಕಾಲು ನುಸುದಿಲ್ಲ ನಿನ್ನು. ಮನ್ಯಾಗ ಅದ ಒಂದು ಹಾರೆ ಹೇಳಿರ ಕಾಲು ನೋವು ಕೈ ನೋವು ಬೆನ್ನು ಆ ನೋವು ಈ ನೋವು ಎಲ್ಲ ನೋವು ಚಲೋ ಅಕ್ಕಾವ ನಿನಗ, ಹೌದಿಲ್ಲ?
ಏರಿ ನಾ ಯಾವಾಗ ಕಾಲು ನೋವು ಅಂತ ಹಂಗ ಒಂದ್ ಇಟ್ಟಿಟ್ ನೋಸ್ತಿರ್ತಾವ ಅವು. ಈಗೇನೇ ನಿಮಗ್ ಚಾ ಬೇಕನ? ಸೋಗ್ಲಾಡಿ ಹೇಳ್ತೇನೆ ನಾನು, ಯಾಕೆ ಮಾಡಿ ಕೊಡ್ತಾಳು, ಮಾಡಿಸ್ಕೊಂಡ ಕುಡೀರಿ ನೀವು. ಒಂದಿಟ ಹೋದಾರ ಬರ್ತೇವಂತ, ಇಲ್ಲಿ ಭಾಳ ಏನ್ ಕೆಲಸ ಇಲ್ಲ, ಕಿವ್ಯಾನ ತಗೊಳ್ಳೋದು, ಒಂದಿಟ್ ಪೇಟ್ಯಾಗ ಅಡ್ಡಾಡೋದು, ಬಂದ್ಬಿಡೋದು ಅಷ್ಟೇ. ಹಿಂಗ್ ಹೋದಾರ ಹಿಂಗ್ ಬರ್ತೇವಂತ. ಹಾ ಶಾನ್ಯಾರ ಮಾಡಿಸ್ಕೊಂಡ್ ಕುಡ್ರಿ ಚಾಕಿ ಕಡೆ ಬಂದಿಂದ ಏನಾರ ಮಾಡ್ಕೊಡ್ತಾನಂತ ನಾನು ನಿಮಗೆ. ಹಾ ಬಂದ ಬಿಡ್ತಾನೆ ಸದ್ಯ.
ಅಲ್ಲ ಈಕಿನ ನಾ ಇಲ್ಲಿಂದ ಮಾತಾಡಕತ್ತಾನಿ, ಆಗ ಓಡ್ ಹೋಗೇ ಬಿಟ್ಲು ನೋಡು. ಬರ್ಲಿಕ್ಕಿ ಮಾಡ್ತಾನೆ ಇವತ್ತಕಿನ್ ಮನೆಗೆ. ಗಂಡ ಅನ್ನೋದು ಮರ್ಯಾದೆ ಇಲ್ಲ ನೋಡಕಿಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.